ಲೋ ಮಗ, ಆಟ ಆದ್ರೂ ಇಲ್ಲ ಹೊಟ್ಟೆ ಉಸ್ಪದಿ. ಅಪ್ಪ ಹೊಲ್ತಕ್ ಹೋಗದೆ ಅಡ್ಗೆ ಮಾಡಬೇಡ, ಇಲ್ಲ ಕುಕ್ಕೊಂಡು ಆಟ ಆದ್ರಪ್ಪ. ಬಾಳ್ ತಕೊಂಡು ಇಬ್ರು ಆಟ ಆಡಿ, ನಾನು ಹೋಗ್ಬಿಟ್ಟು ಅಡ್ಗೆ ಮಾಡ್ತೀನಿ. ಹೊಟ್ಟೆಗೆ ಅನ್ನ ಬೇಡ್ವಾ? ನಿಮ್ ಕೂತ ಆಟ ಹಾಕೊಂಡು ಕುತ್ಕೊಬಿಟ್ರೆ ಮತ್ತೆ ನನ್ನ ಅಡ್ಗೆ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪ ಬೈಯಕ್ಕಿಲ್ವಾ? ನೀವು ಆಟ ಆಡ್ತಾ ಇರಪ್ಪ, ಆಮೇಲೆ ನಾನು ಅಡ್ಗೆ ಮಾಡ್ಬಿಟ್ಟು ಬಂದು ಆಟ ಆಡ್ತೀನಿ. ನೀವು ಅಲ್ಲೇ ಮಕ್ಳಲ್ವಾ? ನನ್ನ ಮಕ್ಳು ಎತ್ತೊಂದು ಅಲ್ಲೇವು, ನನ್ನ ಹೇಳಿದ ಮಾತೆಲ್ಲಾನು ಕೇಳ್ತವೆ. ನನ್ನ ಮಕ್ಳು ಒತ್ತಿ ಒಲ್ಲೇವಲ್ಲ, ಬಾಲ ಒಲ್ಲೇವು. ಅಕ್ಕ, ಹೊಸ್ದಾಗಿ ಬಾಡಿಗೆಗೆ ಬಂದಿದ್ದೀರಾ? ಅಯ್ಯೋ ಇಲ್ಲ ಕಣ್, ಬನ್ನಿ. ಯಾರು ನೀವು? ಅಕ್ಕ ತಪ್ಪು ತಿಳ್ಕೊಬೇಡಿ, ಇಷ್ಟು ದಿವಸ ನಿಮ್ಮನ್ನ ನೋಡ್ನಿಲ್ವಲ್ಲ, ಅದಕ್ಕೆ ನೀವು ಯಾರೋ ಏನೋ ಅಂತ ಕೇಳ್ದೆ ಅಕ್ಕ. ತಪ್ಪು ತಿಳ್ಕೊಬೇಡಿ ಅಕ್ಕ. ಅಯ್ಯೋ ಇಲ್ಲ ಕತೆ ಬುಡವ, ಅದಕ್ಕೆ ತಪ್ಪು ತಿಳ್ಕೊಳ್ಳನೆ. ನಿಂಗೆ ಗೊತ್ತಿದ್ರೆ ಕೇಳ್ತಿದ, ಗೊತ್ತಿಲ್ದ ಹೊತ್ತಾನೆ ಕೇಳ್ತಾ ಇರೋದು. ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಳಕ್ಕಿಲ್ಲ ನಾನು. ಇದು ನಮ್ಮ ಮನೆನೇ ಕಣವ. ನಮ್ಮ ನಮ್ಮ ಅತ್ತಿಗೆ ಅಂದ್ರೆ ನಂಗೆ ಅಂದ ಇಲ್ವಾ, ನಂಗೆ ಅಂದುನ ತಂಗೆ ಬಂದ್ಬಿಟ್ಟು ಗಲಾಟೆ ಮಾಡ್ಬಿಟ್ಟು ನಮ್ಮನ್ನ ಮನೆಯಿಂದ ಹತ್ಕೊ ಓದ್ಬಿಟ್ಟಿತ್ತು. ಅದಕ್ಕೆ ನಾವು ಇದೇ ಊರಲ್ಲಿ ಹಾಕೋದಿಕ್ಕೆ ಇತ್ತಾಗ ಬೀದಿ ಅದಲ್ಲಿ ನಾಲ್ಕನೇ ಬೀದಿ, ಅಲ್ಲಿ ನಾವು ಮನೆ ಬಾಗಿಗೆ ತಕೊಂಡಿದ್ದು. ಈಗ ನಮ್ಮ ಅತ್ತಿಗೆ ಒಳ್ಳೆಲಾಗಿ ಗಂಡ ಮನೆಗೆ ಹೋದ್ಲು, ಅದಕ್ಕೆ ನಾವು ಇಲ್ಲಿ ಬಂದಿವಿ ಕಣ್ಮಗ. ತಂದಾಗಿದ್ದೀಯಾ, ಯಾರವ ನೀನು? ಅಕ್ಕ ನನ್ನ ಹೆಸರು ನಿಖಿತಾ ಅಂದ್ಬಿಟ್ಟು, ನಿಮ್ಮ ಮನೆ ಒತ್ತಿಲಿ ಬಾಡಿಗೆಗಿವಿ ಕಣಕ. ನಿಮ್ಮನ್ನು ನೋಡಿದ್ನಲ್ಲ, ಅದಕ್ಕೆಲ್ಲ ಹೊಸಬರು ಬಾಡಿಗೆಗೆ ಬಂದಿರ್ಬೋದು ಅನ್ಕೊಂಡು ಬಂದೆ ಅಕ್ಕ. ತಪ್ಪು ತಿಳ್ಕೊಬೇಡಿ ಕಣಕ ನಾನು ಅಂದಿದ್ಕೆ. ಅಯ್ಯೋ ಅದಕ್ಕವ ಬೇಜಾರು ಗೊತ್ತಿಲ್ದವತ್ಕಲ್ವ ಕೇಳಿದ್ದು, ಅದಕ್ಕೆ ಬೇಜಾರಿಲ್ಲ ತುಮ್ನೀರು. ಅಕ್ಕ ನಿಮ್ಮ ಮಕ್ಳ? ಉಂಕನವ ನನ್ನ ಮಕ್ಳೆಯ. ಅಯ್ಯೋ ಏನ್ ಮಾಡಿ ತಾಯಿ, ಒತ್ತಿ ಒತ್ತೆ ಉತ್ತಕ್ಕಿಲ್ಲ. ಅಯ್ಯೋ ತೂ ತುಮ್ನೀರತ್ತಾಗೆ ಮಕ್ಳಿಲ್ಲ ಮಕ್ಳಿಲ್ಲ ಅಂತಾರೆ. ಹಿಂಗೆ ಮಕ್ಳಾದಾಗ ಒಂದೊಂದೇ ತತಿ ಎರಡೆರಡು ಮಕ್ಳು ಒತ್ತಿ ಒತ್ತೆ ಉತ್ತವ. ಒತ್ತಿ ಒತ್ತೆ ಉತ್ತಕ್ಕಿಲ್ಲ ಕಣ್ಮಗ. ಒಂದ್ ಅಗ್ಗೆ ಮಾತಕ್ ಕುದಕ್ಕಿಲ್ಲ, ಒಂದ್ ಬೆಲ್ಲ ಕುದಕ್ಕಿಲ್ಲ, ಒಂದೇನು ಮಾತಕ್ ಬುದಕ್ಕಿಲ್ಲ ಕಣ್ಮಗ. ಅದಕ್ಕೆ ವಾರ್ಕೊಂತತಿ ನಾನು ಹ್ಮ್ ಅಗ್ಗೆ ಸಾಂಬಾರ್ ಮಾಡಿ ಮಡಿಕಬಿಡ್ತೀನಿ. ಆಮೇಲೆ ಮು ವಾರಕ್ಕೆ ಐಸತಿ ಅನ್ನ ಮಾಡಿ ಪಿಜ್ಜಲ್ ಮಡಿಕಬಿಡ್ತೀನಿ. ಅದನ್ನೇ ಬಿಸಿ ಮಾಡಿ ಮಾಡಿ ಕೊಡೋದು ಕಣವ. ಇನ್ನೇನ್ ಮಾಡ ನಿಂಗೆ ಹೊಟ್ಟೆ ಉರಿಸ್ತಾವಲ್ಲ. ಹಂಗೆಲ್ಲ ತಿನ್ಬಿಡ್ದು ಕಣಕ ಫ್ರಿಜ್ಜಲ್ಲಿ ಮಡಿಕೊಂಡು. ಏನಪ್ಪ ತರಕಾರಿ ಹಣ್ಣು ಗಿಣ್ಣು ಮಡಿಕತ್ತಾರೆ ಫ್ರಿಜ್ಜಲ್ಲಿ, ಊಟ ಸಾಂಬಾರು ಎಲ್ಲ ಮಡಿಕೊಂಡರಕ್ಕ ಅಲ್ಲಲ್ಲಿ ಪ್ರೆಸ್ ಮಾಡ್ಕೊಂಡು ತಿನ್ಬೇಕು ತಾನೆ. ಹಂಗೆಲ್ಲ ತಿನ್ಬಿಡ್ದು ಕಣಕ, ಆರೋಗ್ಯ ಹಾಳಾಯ್ತದೆ. ಅಯ್ಯೋ ಒತ್ತಿ ಹೊಟ್ಟೆ ಉತ್ತವವ ನಂಗುವೆ ತಂಗ್ಲೆ ಬಗ್ಲೆ ತಿಂಡಿ ತಿಂಡಿ ತಾಕಾಗಿ ಬೇಜಾರಾಗ್ಬಿಡ್ತದೆ. ಏನ್ ಮಾಡಿಯೇ, ಕೆಲ್ಸ ಮಾಡಕ್ಕೆ ಬುದಕ್ಕಿಲ್ಲ. ಈಗ ನೋಡಿಲಿ ನಮ್ಮ ಮನೆದು ಹೊಲ್ತಕ್ ಹೋಯ್ತಾ ಅಗ್ಗೆ ಮಾದು ಬರ್ತೀನಿ ಹಾಲ್ಗೊಲ್ಗೆ ಊಟ ಕೊಡ್ಬೇಕು ಅಂತ. ಅವ್ರಿಗೆ ಗೊತ್ತಿಲ್ಲ ನನ್ ತಾರ ವಾರಕ್ಕಂತ್ಲು ಮಾನ್ ಮಡಿಕತ್ತೀನಿ ಅನ್ಬಿಟ್ಟು ಔತಿ ಮಡ್ಗಿನಿ ಪಿದ್ರೊಳಗೆ ಬೀಗ ಹಾಕಬಿಟ್ಟು ಈಗ ಅದನ್ನೇ ಬಿತ್ತಿ ಮಾಡ್ಬಿಟ್ಟು ಕೊಡ್ಬೇಕು ಊಟವ. ಬಿತ್ತಿ ಮಾಡಕ್ಕೂ ಬುತ್ತೆ ಇಲ್ಲ ಇವು ಐಕ್ಳುಗಳು, ನಾನೇ ತೊಟ್ಟಲ್ಲಿ ಕುತ್ಕೋಬೇಕು, ಕೈ ಪತ್ತ ಬುತ್ತವೆ ಕಣ್ ಮಗ. ಅಯ್ಯೋ ಆಯ್ತು ಅಕ್ಕ, ನಾನು ಅಕ್ಕ ಮಕ್ಳು ಆಟ ಆಡಿಸ್ತಾ ಇರ್ತೀನಿ, ನೀವು ಹೋಗಿ ಅಡ್ಗೆ ಮಾಡ್ಕೊಳ್ಳಿ. ಅದ ಬುದವ ನಿಂಗೆ ಯಾಕೆ ತೊಂದ್ರೆ? ಅಕ್ಕ ಹಂಗ ಅನ್ಬೇಡಿ ಅಕ್ಕ, ಬೇಜಾರು ಮಾಡ್ಕೋಬೇಡಿ. ನನಗೂ ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರು ಪರಿಚಯ ಇಲ್ಲ ಕಣಕ್ಕ, ಬೇಜಾರಾಯ್ತಿತ್ತು ನನಗೆ. ಈಗ ಹೆಂಗೋ ನೀವು ಬಂದಿರೋದಕ್ಕೆ ನನಗೆ ಎಷ್ಟೋ ಈಗ ಧೈರ್ಯ ಸಿಕ್ತಂಗಾಯ್ತು. ಅಕ್ಕ ನಾನು ನಿಮ್ಮ ಮನೆ ಹತ್ರ ಬಂದರೆ ನಿಮ್ಗೆ ಏನಾದ್ರು ಬೇಜಾರಾದದ? ಹಿಂಗೆ ಒಂದೊಂದ್ಸತಿ ಒಂದೊಂದು ಗಳಿಗೆ ಬೇಜಾರಾದಾಗ ನಿಮ್ಮ ಮನೆ ಹತ್ರ ಬರೋಣ. ಬವ್ವ ನೀನ್ ಬಂದ್ರೆ ಬ್ಯಾದ ಅಂದನ ಬಾ, ನಂಗುವೆ ತೈಪತ್ತಾಯ್ತದೆ. ಅಯ್ಯೋ ಒತ್ತಿ ಬೇಜಾರಾಯ್ಕಿಲ್ಲ, ಒಬ್ಳೆ ಕುತ್ಕೋಬೇಕಾ?
ಈ ವೈಕ್ಲು ಕತ್ಕೊಂಡ್ ಕತ್ಕೊಂಡ್ ಕೂತಿರ್ತೀನಿ. ನೀನು ಬಂದ್ರೆ ಬೇಕಾರೆ ನಂಗೆ ಕೂತೀನಿ ಆಗೋದು. ಏನ್ ಅಡ್ಗೆ ಮಾಡಿದವ? ಚಿತ್ರಾನ್ನ ಮಾಡಿದೆ ಅಕ್ಕ. ನಿಂಗೆ ಅಂದ ಎಲ್ಗೋತು ಕೆಲ್ಸಕ್ಕೆ ಹೋದದ? ಹ್ಞೂ ಅಕ್ಕ, ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಯ್ತಾರೆ ಕಣಕ್ಕ. ಓ ಹಂಗಾರೆ ಬಾಳ ಸಂಬಳ ಬರ್ತದೆ, ತೀ ಮಂತ್ರಿ ಯಾಕಂತ ಹಾಕು. ಅಯ್ಯೋ ಅಕ್ಕ, ಏನ್ ಸಂಬಳ ಬರ್ತದೆ? ಮನೆ ಬಾಡಿಗೆ, ಮನೆ ಖರ್ಚು, ಅದು ಇದು ಅಂತ ಅದಕ್ಕೆ ಸರಿ ಆಯ್ತದೆ ಕಣಕ್ಕ. ಇನ್ ಎಲ್ಲಿ ಬರ್ತದಕ್ಕ? ನೀವು ಒಳ್ಳೆ ಮುದ್ ಮುದ್ದಾಗಿ ಮಾತಾಡ್ತೀರಿ ಕಣಕ್ಕ. ಅಯ್ಯೋ ತಾಯಿ, ನೀನು ಹಬ್ಳೆ ಹಂಗ ಅಂದಿದ್ದು, ನಾನು ಮುದ್ ಮುದ್ದಾಗಿ ಮಾತಾಡ್ತೇವ್ ಏನ್ ಬತ್ತು? ಎಲ್ಲ ಪೆದ್ ಪೆದ್ದೆ ಮಾತಾಡ್ತೀಯಲ್ಲ, ಪೆದ್ದೆ ಮಾತಾಡ್ತೀಯಲ್ಲ, ನ್ಯಾಯ ಮಾತಾಡು ಅಂತ ಬೈತಾರೆ ಕಣವ. ನಾನೇನು ಬೇಕು ಅಂತ ಮಾಡ್ಕೊಂಡಿದ್ದಾನ? ಮತ್ತೆ ತಂದಲ್ಲಿ ನನಗೆ ಮೂರೊತ್ತಾಗಿತ್ತಂತೆ. ಆಗ ನಮ್ಮವ್ವ ಬಟ್ಟೆವಾಗೆ ಕೆರೆಗೆ ಹೋಯ್ತಿತ್ತಂತೆ. ಆಗ ಇನ್ಗೊತ್ತೆ ನಾನುವೇ ಬರ್ತೀನಿ ಅಂತ ಓದೋಬಿಟ್ನಂತೆ. ಆಗ ನಮ್ಮವ್ವ ನನಗೆ ಏಡಿ ಮೇಲೆ ಕುಂತ್ಬಿಟ್ಟು ನಮ್ಮವ್ವ ಕೆಳಗೆ ಕೆರೆ ಒಳಗೆ ಬಟ್ಟೆ ಒಗಿತಿತ್ತಂತೆ. ನಾನು ಮೇಲಿಂದ ಬಿದ್ದುಬಿಟ್ಟು ತಲೆ ಬುದ್ಧಿಗೆ ಕಲ್ಲು ಹೊಡ್ಕೊಬಿಟ್ಟು ಆಟೋದಕ್ಕೆ ಅಷ್ಟೇ ಅಂತ ಕಣವ, ಇನ್ನು ಬುದ್ಧಿ ಹಿಂಗೆ ಅಂತೆ, ಹಿಂಗೆ ಪೆಟ್ ಪೆದ್ದಿಗೆ ಮಾತಾಡ್ತಲೆ ಅಂತ ಹೇಳಿರಂತೆ ಕಣ್ಮಗ. ನಾನೇನವ ಮದನೆ ಎಲ್ಲ ಹಾಕತ್ತಾರೆ ಪೆದ್ದಿ ಪೆದ್ದಿ ಇವಳು ಹಂಗೆ ಹಿಂಗೆ ಅಂತ. ಅಲ್ಗಾಗಿ ಮಾತ್ರ ನಿಮ್ಮ ತೋಮಪ್ಪ ಮಾತ್ರ ಹಂಗೆಲ್ಲ ಹಾಕಲಿಕ್ಕಿಲ್ಲ. ಅವ್ರಿಗೆ ನಂಗೆ ಕಂದ್ರೆ ಇತ್ತ. ಆದರೆ ಇದಕ್ಕೆ ಏನಪ್ಪ ತಿಥಿ ಒಪ್ಪಕ್ಕೆಲ್ಲ ಹೇಳಿದ್ರೆ ಮಾತ್ರ ಕಕ್ಕ ಹೋಯ್ಕಿಲ್ಲ. ಅದೊಂದೇ ಬೇಜಾರು. ಅವ್ರು ಹಬ್ಬೇ ಹೋಯ್ತಾರೆ. ಒಂದು ಹಬ್ಬಕ್ಕೆ ಎಲ್ಲಿ, ಒಂದು ಕರ್ನಾಟಕ ಎಲ್ಲಿ ಎಲ್ಲಿದಾರುವೆ ಒಂದು ಹಬ್ಬ ಒಂದು ತಿಥಿ ಅಂತ ಕಕ್ಕ ಹೋಗ್ಬೇಕು ತಾನೆ. ನನಗೂ ಬೇಜಾರಾಯ್ತದೆ ಅಲ್ವವ? ನಾನು ಎಲ್ಲೂ ಕಕ್ಕ ಹೋಯ್ಕಿಲ್ಲ ಕಣ್ ಮಗ, ನನಗೆ ಬೇಜಾರಾಯ್ತದೆ. ನಾನು ಹಿಂಗೆ ಪೆದ್ ಪೆದ್ದಿ ಹಂಗೆ ಹತ್ತಿರೋಕ್ಕೆಲ್ಲೋ ಅವ್ರು ನಾನು ಕಕ್ಕ ಹೋಯ್ಕಿಲ್ವೇನೋ ಅನ್ಕೊಂಡು ನನಗೆ ಒಂಥರ ಅವಮಾನ ಆದಂಗೆ ಆಯ್ತದೆ. ಇನ್ನೇನು ಮದನೆ, ಅಯ್ಯೋ ತಾಯಕ್ಕ ಅಂತ ಅನ್ಕೊಂಡೆ. ತಾತ್ರೆ ಈ ವೈಕಲ್ ಯಾರು ನೋಡ್ಕೊಂಡರವ ಹೇಳು. ಅದಕ್ಕೆ ಅತ್ತಾಗೆ ತಾಯದು ಬೇಡ ಏನು ಬೇಡ ಅಂದ್ಬಿಟ್ಟು ತುಮ್ಮನೆ ಅದೇ ಕಣ್ ಮಗ. ಹೆಂಗೋ ಬುದವ ನನ್ನ ಮೊಂತಲ್ಲಿರೋ ನೋವೆಲ್ಲ ನೀ ಹೇಳ್ಕಲಕ್ಕೆ ನೀನು ತಿಕ್ತಲ್ಲ, ನನ್ಗೆ ಅದೇ ಸಮಾಧಾನ. ಅಕ್ಕ, ನಾನು ನಿಮ್ಮ ಅಕ್ಕ ಅನ್ಲ ಅನ್ನು ಪುತಿ, ಅದಕ್ಕೇನಂತ ಕಾತ್ ಕೊಡ್ಬೇಕಾ? ಅಕ್ಕಂದ್ರೆ ಏನಂತ ಅನ್ನು. ಅದಕ್ಕೇನು ಬೇಜಾರು ಮಕ್ಕ ಬೇಡ ಸರಿಯಾ? ನಿಂಗೆ ಏನು ತಾಯ ಬೇಕು ನನ್ ಕೇಳು, ನೀನೇನು ತನ್ಕೋತ ಪತ್ಕ ಬೇಡ ಕಣ್ಣವ. ಏನ್ ಬೇಕು ನೀನು ಕೇಳು ತಾಯ ತಕೋ ಸರಿಯಾ? ನೀನು ನನ್ನ ಅಕ್ಕ ಅನ್ಕೋ, ನಾನು ನಿನ್ನ ತಂಗಿ ಅನ್ಕೋತೀನಿ ಸರಿಯವ? ನೀನೇನು ತನ್ಕೋತ ಪತ್ಕ ಬೇಡ, ಅದೇನ್ ಬೇಕು ಕೇಳು ನೀನು. ಸರಿ ಕಣಕ್ಕ, ಆಯ್ತು. ಮತ್ತೆ ನೀನು ಯಾವ್ಲವ ನೀನು? ಯಾವ್ದು ನೀವು? ನಿಂಗೆ ಅನ್ನು ನೀನುವೇ? ಅಕ್ಕ, ನಾನು ನಮ್ಮ ಗಂಡ ಇಬ್ರುವೆ ಸಾಲಿಗ್ರಾಮದವ್ರು ಕಣಕ್ಕ. ಸಾಲಿಗ್ರಾಮದಲ್ಲಿ ನಮ್ಮ ಮನೆ ಅವ್ರ ಮನೆಲ್ಲ ಒತ್ತೊತ್ತಿಲೆಯ ಮತ್ತೆ ಪ್ರೀತಿ ಪ್ರೇಮ ಅನ್ಕೊಂಡು ಲವ್ ಮಾಡ್ಕೊಂಡು ಬಂದ್ಬಿಟ್ಟು ಕಣಕ್ಕ. ಈಗ ಆಲೆ ನಾವು ಊರು ಬಿಟ್ಟು ಬಂದು ಎರಡು ವರ್ಷ ಆಗದೆ ಮದುವೆ ಅದು. ಧರ್ಮಸ್ಥಳಕ್ಕೆ ಹೋಗಿ ತಾಲಿ ಕಟ್ಕೊಂಡು ಬಂದೋ ಕಣಕ್ಕ. ಹೆಂಗೋ ಜೀವನ ಮಾಡ್ಕೊ ಹೋಯ್ತಾವಿ. ಏನು ಮಾಡಿ, ನಾನು ತಪ್ಪು ಮಾಡಬೇಡ್ದಾಗಿತ್ತು. ನಮ್ಮ ನಮ್ಮ ಅಪ್ಪ ಅಮ್ಮನ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಇವ್ನ ಹಚ್ಕೊಂಡು ಇವ್ರೇನಿಲ್ಲ ಚೆನ್ನಾಗಿ ನೋಡ್ಕೊತಾರೆ. ಆದ್ರೂ ಒಂದೊಂದ್ಸತಿ ನಮ್ಮ ಅಕ್ಕ ನಮ್ಮ ಅವ್ವ ಅಪ್ಪ ಎಲ್ಲ ನೆನಪಾಯ್ತಾರೆ ಕಣಕ್ಕ. ಏನು ಮಾಡಿ, ಆಗ ಎಷ್ಟೋ ಬೇಜಾರಾಯ್ತದೆ ನನಗೆ. ಎಂಥ ಕೆಲಸ ಮಾಡಿದೆ ನಾನು, ಅವನ್ನೆಲ್ಲ ಬಿಟ್ಬಿಟ್ಟು ಬಂದ್ಬಿಟ್ನಲ್ಲ ಅಂತ ಬೇಜಾರಾಯ್ತದೆ. ಏನು ಮಾಡಿ ಅಕ್ಕ, ಇವನು ಪ್ರೀತಿ ಮಾಡ್ಬಿಟ್ಟಿದ್ನಲ್ಲ, ಇವರು ಬರ್ನಿಲ್ಲ ಅಂದ್ರೆ ನಾನು ಸತ್ತೋಯ್ತೀನಿ ಅಂತ ಅಂದ್ರೆ ನಮ್ಮನೆ ಬೇರೆ ನಾನು ಮದುವೆ ಮಾಡೋಕ್ಕೆ ಬೇರೆ ಕಡೆಗೆ ನೋಡ್ತಾಯಿದ್ರು. ಅತ್ತೆಯ ಹ್ಞೂ ಬಂದ್ಬಿಟ್ಟೆ ಕಣಕ್ಕ. ಬಂದು ಧರ್ಮಸ್ಥಳ ಮದುವೆ ಮಾಡ್ಕೊಂಡು ಇಲ್ಲಿಗೆ ಬಾಡಿಗೆಗೆ ಬಂದು ಅಲ್ಲಿ ಎರಡು ವರ್ಷ ಆಯ್ತು ಕಣಕ್ಕ. ನಾವು ಇನ್ನೇನು ಮಾಡನೆ? ಅಯ್ಯೋ ಅಂತ ಕೆಲ್ಸ ಮಾಕ ಬುತ್ತಿದ್ದಿ ಮಗ ನೀನು ಲಿಖಿತ, ಹಿಂಗೆಲ್ಲ ಮಾಕಬೇಡ್ದಾಗಿತ್ತು. ಪಾಪ ಅವ್ರು ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ಅಲ್ಲ ಅವ್ವ ಅಪ್ಪ, ಹಂಗೆಲ್ಲ ಮಾಡ್ಬೇಡ್ದು ಕಣವ. ಅವ್ರಿಗೆ ಕೆಟ್ಟ ಎತ್ತು ತಂದ್ರೆ ಅವಮಾನ ಆಗಕ್ಕಿಲ್ವಾ? ಹಂಗೆಲ್ಲ ಮಾಡ್ಬೇಡ್ದು. ಪಾಪ ಅವರು ಎಷ್ಟು ಆಸೆ ಇರ್ತದೆ ನಿಮಗೆ. ಈಗ ನಾನು ಮಕ್ಕಳನ್ನ ಎಷ್ಟು ಪ್ರೀತಿಯಿಂದ ತಾಕ್ತೀನಿ ಹೇಳು, ಒಂದು ಏತ್ನು ಒಡೆಯಕ್ಕಿಲ್ಲ ನನ್ನ ಮಕ್ಳಿಗೆ. ಯಾಕೆ ಹೇಳು? ನನ್ನ ಮಕ್ಳಿಗೆ ನೊಂದದೇನೋ, ಬೋದ್ರೆ ಬೇಜಾರು ಮಾಡ್ಕೊಂಡವೇನೋ, ಹೊಡೆದ್ರೆ ಬೇಜಾರು ಮಾಡ್ಕೊಂಡವೇನೋ ಅನ್ನಂಗೆ ತಾಕಿರ್ತೀವಿ ಅಲ್ವಾ? ಹಂಗೆ ತಾನೇ ಅವರು ಅವ್ವನ ಅಪ್ಪನೂ ತಾಕಿರೋದು ನಮ್ಮನ್ನ. ನಾವು ಅವ್ರಿಗೆ ಮೋಸ ಮಾಡ್ಬೇಡ್ದು, ದೇವರು ಕಣ್ ಕಿತ್ಕತ್ತಾನೆ. ಮಾತು ನಿಜ ಕಣಕ್ಕ. ನಮ್ಮ ಅವನು ನಮ್ಮ ಅಪ್ಪನ ಚೆನ್ನಾಗಿ ಓದಿ ಏನಾರು ಒಂದು ಕೆಲಸ ತಕೊಳ್ಳಿ ಅಂತ ಎಷ್ಟು ಆಸೆ ಆಗಿದ್ರು. ಪ್ರೀತಿ ಪ್ರೇಮ ಅಂದ್ಬಿಟ್ಟು ಓದೋ ವಯಸ್ಸಲ್ಲಿ ಎಲ್ಲನೂ ತಲೆಗೆಡ್ಸ್ಕೊಂಡು ನಮ್ಮ ಅವನು ನಮ್ಮ ಅಪ್ಪನ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಇವತ್ತು ನೆಮ್ಮದಿಲ್ದಂಗೆ ಆಗದೆ ನನಗೆ. ನಮ್ಮ ಅವ್ವ ಅಪ್ಪನ ನೆನ್ಸ್ಕೊಂಡ್ರೆ ನನಗೆ ಒಸಿ ಬಟ್ಟೆ ಉರಿಕಿಲ್ಲ ಕಣಕ್ಕ. ತುಮ್ನಿದ್ ಮಗ ಆಯ್ತು ತೂ, ನಾನು ಎಲ್ಲೆಲ್ಲ ಬುದ್ಧಿ ಹೇಳ್ದೆ ನಿಂಗೆ, ತಪ್ಪು ನಾನು ಹೇಳಿದ್ದು, ಅಲ್ಲಿ ಬೇರೆ ತಪ್ಪಾಗ್ಬೇಡ ಕಣ್ ಮಗ. ಆಯ್ತು ತುಮ್ನಿರು, ದೇವ್ರು ಒಳ್ಳೇದ್ ಮಾದೆ ಮತ್ತನೆ, ನಿನ್ ತಲೆಗೆತ್ಕೋಬೇಡ. ಹಾ, ಒಂದಲ್ಲ ಒಂದಿತ್ತ ನಿಮ್ಮ ಅವ್ವ ನಿಮ್ಮ ಅಪ್ಪ ಎಲ್ಲ ನಿನ್ ಜೊತೆಗೆ ಬರ್ತಾರೆ ಸರಿಯಾ? ನೀನು ಏನು ತಲೆಗೆತ್ಕೋಬೇಡ. ನಿಂಗೆ ಏನು ಸಹಾಯ ಬೇಕಾದ್ರೂ ನಾನು ಕೇಳು, ನಾನು ಕೊಡ್ತೀನಿ. ಹಾಂ, ಸಹಾಯ ಮಾಡ್ತೀನಿ. ನಂಗೆ ಆಗದವ್ರು ನಾನು ಸಹಾಯ ಮಾಡ್ತೀನಿ. ತಂದಾಗಿರವ ನನ್ನ ಅಕ್ಕ ತಂದಿದೀಯೇ, ನನಗೂ ಅಕ್ಕ ತಂಗಿಯರು ಇಲ್ಲ ಕಣವ. ಇರೋನೊಬ್ಬ ನನ್ನ ಅವನಿಗೂ ನನ್ ಕಂದ್ರೆ ಇತ್ತಾನೆ ಇಲ್ಲ ಕಣ್ ಮಗ. ನಮ್ಮ ಅತ್ತೆ ಮದುವೆ ಮಕ್ಕ ಬಂದ್ಮೇಲೆ ನನಗೆ ಮಾಡ್ಬೇಕಲ್ಲ, ಅಡುಗೆ ಮಾಡಿಕ್ಬೇಕಲ್ಲ ನಮ್ಮ ಅವನಿಗೂ ನಮ್ಮ ಅಪ್ಪಂಗೂ ನಂಗೂ ಅಂದ್ಬಿಟ್ಟು ದಗ್ಲ ಹಾಕೋದು ಬೇರೆ ಹೋಯ್ತೀವಿ ಅಂದ್ರ ಆಗ ಐದು ಲಕ್ಷ ದುಡ್ಡು ನನ್ನ ಮದುವೆಗೆ ಅಂದ್ಬಿಟ್ಟು ಮದಿಕಂದ್ರು. ಅದಕ್ಕೆ ನನ್ನ ಮದುವೆ ಮಾಡ್ನಿಲ್ಲ ಅಂದ್ರೆ ಅದು ಐದು ಲಕ್ಷ ದುಡ್ಡು ಅವ್ರಿಗೆ ತೀರ್ಕತ್ತದೆ ಅಂದ್ಬಿಟ್ಟು ಒತ್ತಿಪ್ಪಿಲ್ಲ ಅನ್ ಮಾಡಿ ನನ್ನ ಮದುವೆ ಎಲ್ಲನೂ ನಿಲ್ಲಿಸ್ತಿದ್ರು ಕಣ್ ಮಗ. ಆಮೇಲೆ ಬಂದು ಗಂಧಗೋಲ್ಗೆಲ್ಲ ತ್ಯಾದಿ ಎಳಿ ಹೇಳಿ ನಮ್ಮ ಮದುವೆ ಮುಡ್ಡಾಕ್ತಿದ್ರು. ಹಂಗು ಪಾಪ ನಂಗೆ ಅಂದ ತೋಮಪ್ಪ ಒಳ್ಳೇದು ಮದುವೆ ಮಾಡ್ಕಂತು ಗೊತ್ತಾ? ನನಗೂ ಕತ್ತ ಅನ್ಬೋತೀನಿ ತುಮ್ನಿರವ, ನೀನು ಬೇಜಾರು ಮಾಡ್ಕೋಬೇಡ. ನಾನು ಇವನು ನಿನ್ನ ಜೊತೆಲಿ, ನೀನು ಬೇಜಾರು ಮಾಡ್ಕೋಬೇಡ ಸರಿಯಾ? ಅಯ್ಯೋ ಅಕ್ಕ ಬಿಡಕ್ಕ, ಏನು ಬೇಜಾರೇನಿಲ್ಲ ಬಿಡು. ನಿನ್ ಕುಟೆ ಮನ್ಸಲ್ಲಿ ಇರೋದೆಲ್ಲ ನೀ ಹೇಳ್ಕೊಂಡ್ರೆ ಮನ್ಸಗ್ರ ಆಯ್ತು ನನಗೆ. ನಿಜವಾಗ್ಲೂ ನಮ್ಮ ಅಕ್ಕನೇ ಅನಿಸ್ತು ಕಣಕ್ಕ. ನಿನ್ನ ಜೊತೆ ಮಾತ್ರ ತುಂಬ ಖುಷಿ ಆಯಿತು. ಆಯಿತು ಅಕ್ಕ, ನಾನು ಮಕ್ಕಳ ಆಟ ಆಡಿಸ್ತೀನಿ, ನೀನು ಹೋಗಕ್ಕ ಅಡುಗೆ ಮಾಡು. ಹ್ಞೂ ಸರಿ ಕಣ್ ಮಗ, ಒಂದು ಐದು ನಿಮಿಷ ಪಿಗ್ಗಿನ ತೆಗ್ದ್ಬಿಟ್ಟು ತಾನು ಅನ್ನನು ಬಿಟ್ಟಿ ಮಾಡ್ಬಿಟ್ಟು ಕೊಡ್ತೀನಿ ಸರಿಯಾ? ಬರ್ತೀನಿ, ಕುಂತಿದೀಯಾ? ಹ್ಞೂ ಸರಿ ಕಣವ, ಕುತ್ಕೋ ಸರಿಯಾ? ಹ್ಞೂ ಸರಿ ಅಕ್ಕ ಆಯಿತು. ಇನ್ನು ಲೇ ಚಿನ್ನು, ಎ ಬಿ ಸಿ ಡಿ ಹೇಳ್ಕೊಡ್ತೀನಿ ಹೇಳಿರಾ? ಅಯ್ಯೋ ಎಷ್ಟು ಮುದ್ದು ಮುದ್ದಾಗಿ ಹೇಳ್ತಾನೆ. ಲೇ ಚಿನ್ನು, ನೀನು ಹೇಳು ನೋಡ್ತೀನಿ. ಅನ್ಬೇಡ್ದು, ಹಂಗೆಲ್ಲ ಅನ್ಬೇಡ್ದು ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.